ಬೆಂಗಳೂರು ಮೆಟ್ರೋ ರೈಲ್ ಕಾರ್ಪೊರೇಷನ್ ಪ್ರಸ್ತಾಪಿಸುತ್ತಿರುವ ತುಮಕೂರು ಬೆಂಗಳೂರು ಮೆಟ್ರೋ ವಿಸ್ತರಣೆಗೆ ತೀವ್ರ ವಿರೋಧ ವ್ಯಕ್ತವಾಗುತ್ತಿದ್ದು, ವಿವಾದ ಸ್ವರೂಪ ಪಡೆಯುತ್ತಿದೆ.
ಕರ್ನಾಟಕ ಸರ್ಕಾರದ 2024-25ನೇ ಸಾಲಿನ ಬಜೆಟ್ನಲ್ಲಿ ಮಾದಾವರದಿಂದ ತುಮಕೂರಿಗೆ ಮೆಟ್ರೋ ವಿಸ್ತರಣೆ ಕುರಿತು ಅಧ್ಯಯನ ಘೋಷಿಸಿ, ಈ ಕುರಿತಾದ ಯೋಜನಾ ವರದಿ ತಯಾರಿಸಲು ಸೆಪ್ಟೆಂಬರ್ 25ರಂದು ಆದೇಶ ನೀಡಿದೆ. ಅಧ್ಯಯನ ವರದಿ ಸಲ್ಲಿಸಲು ಹೈದರಾಬಾದ್ ಮೂಲದ ಕಂಪನಿಯೊಂದು 3 ಕೋಟಿ ವೆಚ್ಚದ ಪ್ರಸ್ತಾವನೆ ಸಲ್ಲಿಸಿದ್ದು, ಅದನ್ನು ಸರ್ಕಾರ ಅಂಗೀಕರಿಸಿದ್ದು, ಯೋಜನಾ ವರದಿ ತಯಾರಿಸಲು ಅಷ್ಟೇ ಪ್ರಮಾಣದ ಹಣ ವೆಚ್ಚವಾಗಲಿದೆ ಎನ್ನಲಾಗಿದೆ. ಪ್ರತಿನಿತ್ಯ 2 ಲಕ್ಷ ಪ್ರಯಾಣಿಕರು ಸಂಚರಿಸಬಹುದಾದ ಈ ಮಾರ್ಗ ನಿರ್ಮಾಣಕ್ಕೆ ಖಾಸಗಿ ಭೂಮಿಯೂ ಸೇರಿದಂತೆ ಅಂದಾಜು 470 ಎಕರೆ ಭೂಮಿಯ ಅಗತ್ಯವಿದೆ. ಮಾದಾವರದಿಂದ ಸಿರಾಗೇಟ್ ನಾಗಣ್ಣಪಾಳ್ಯದವರೆಗೆ 25 ನಿಲ್ದಾಣಗಳನ್ನು ನಿರ್ಮಾಣ ಮಾಡುವ ಅಂದಾಜಿದೆ. ಮಾದಾವರದಿಂದ ತುಮಕೂರಿಗೆ 59.6 ಕಿಲೋಮೀಟರ್ ಉದ್ದದ ಈ ಯೋಜನೆ ಸಾರ್ವಜನಿಕ ಹಾಗೂ ಖಾಸಗಿ ಸಹಭಾಗಿತ್ವದಲ್ಲಿ ಜಾರಿಗೆ ಬರಲಿರುವ ಈ ಯೋಜನೆಗೆ ಮೊದಲ ಹಂತದಲ್ಲಿ ಅಂದಾಜು 20,648 ಕೋಟಿ ವೆಚ್ಚವಾಗಲಿದೆ. ಬೆಂಗಳೂರು ಮೆಟ್ರೋ ಗ್ರೀನ್ ಲೈನ್ ವಿಸ್ತರಣೆಯಾಗಿರುವ ಈ ಯೋಜನೆ ಅನುಷ್ಠಾನದಿಂದ ತುಮಕೂರಿನ ಆರ್ಥಿಕ ಅಭಿವೃದ್ಧಿ ಆಗಲಿದೆ. ಯೋಜನೆಯು ಶೀಘ್ರವಾಗಿ ಜಾರಿಯಾಗಲಿದೆ ಎಂದು ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ತಿಳಿಸಿದ್ದಾರೆ. ಇದೀಗ ಮಾದಾವರ ತುಮಕೂರು ರೈಲ್ವೆ ವಿಸ್ತರಣೆ ಕುರಿತಂತೆ ಅಪಸ್ವರಗಳು ಕೇಳಿಬರುತ್ತಿವೆ.
ಮೆಟ್ರೋ ವ್ಯವಸ್ಥೆಯು ಮಹಾನಗರಗಳೊಳಗಿನ ನಿಲ್ದಾಣಗಳನ್ನು ಸಂಪರ್ಕಿಸುವ ಇಂಟ್ರಾಸಿಟಿ ವ್ಯವಸ್ಥೆಯಾಗಿದ್ದು, 70 ಕಿಲೋಮೀಟರ್ ಅಂತರದ ದೂರದ ನಗರಕ್ಕೆ ಸೂಕ್ತವಾಗಿಲ್ಲ. ಅಲ್ಲದೆ ಬಹುಕೋಟಿ ವೆಚ್ಚದ ಈ ಯೋಜನೆ ಹೊರೆಯಾಗಲಿದೆ ಎಂಬುದು ಯೋಜನೆಯ ವಿರೋಧಿಗಳ ಅಭಿಪ್ರಾಯ.
ಈಗಾಗಲೇ ಲಭ್ಯವಿರುವ ತುಮಕೂರು ಬೆಂಗಳೂರು ರೈಲು ಮಾರ್ಗವನ್ನು ಸಮರ್ಪಕವಾಗಿ ಬಳಸಿಕೊಂಡರೆ ತುಮಕೂರು ನಗರಕ್ಕೆ ಮೆಟ್ರೋ ಅಗತ್ಯವಿಲ್ಲ. ತುಮಕೂರು ಬೆಂಗಳೂರು ನಡುವೆ ಇರುವ ನಿಲುಗಡೆಗಳನ್ನು ಕಡಿಮೆ ಮಾಡಿ ವೇಗವನ್ನು ಗಂಟೆಗೆ 100ರಿಂದ 150 ಕಿಲೋಮೀಟರ್ ಹೆಚ್ಚಿಸಿದಲ್ಲಿ ಕಡಿಮೆ ವೆಚ್ಚದಲ್ಲಿ ಹೆಚ್ಚಿನ ಪ್ರಯಾಣಿಕರಿಗೆ ಅನುಕೂಲ ಕಲ್ಪಿಸಬಹುದು. ಇದಕ್ಕೆ ತುಮಕೂರು ಸಂಸದರೂ ಆಗಿರುವ ಕೇಂದ್ರದ ರೈಲ್ವೆ ರಾಜ್ಯ ಸಚಿವ ವಿ ಸೋಮಣ್ಣ ಅವರ ನೆರವೂ ಸಿಗಲಿದೆ ಎಂಬುದು ತುಮಕೂರು ಮೆಟ್ರೋ ವಿಸ್ತರಣೆ ಯೋಜನೆಯ ವಿರೋಧಿಗಳ ಅಭಿಪ್ರಾಯ.
ಆದರೆ ಟ್ರಾಫಿಕ್ ಮುಕ್ತ ಸಂಚಾರ ಹಾಗೂ ಸಮಯದ ಉಳಿತಾಯಕ್ಕಾಗಿ ತುಮಕೂರು ಹಾಗೂ ದಾಬಸ್ಪೇಟೆ ನಾಗರಿಕರು ತುಮಕೂರಿಗೆ ಮೆಟ್ರೋ ವಿಸ್ತರಣೆಯನ್ನು ಸ್ವಾಗತಿಸಿದ್ದಾರೆ.